Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಮನೋಜು ಶಾಂತಿ ಸೀರೆ ಇಟ್ಕೊಂಡ್ಬಿಟ್ಟು ರೋಹಿಣಿ ಹತ್ರ ತುಂಬಾ ಬೇಜಾರು ಮಾಡಿಕೊಂಡು ಅಳ್ತಾ ಕೂತಿರ್ತಾನೆ. ರೋಹಿಣಿ, ನನಗೆ ಇದ್ದಿದ್ದು ನಮ್ಮಮ್ಮ ಒಬ್ಬರೇ, ಅದು ನಮ್ಮಮ್ಮ ಮಾತ್ರ. ಯಾಕಂದರೆ ನನಗೆ ನಮ್ಮಮ್ಮನ ಬಿಟ್ಟು ಇರೋದಕ್ಕೆ ಆಗಲ್ಲ. ಆದರೆ ನಮ್ಮಮ್ಮ ಇವಾಗ ನನ್ನನ್ನು ಯಾರೋ ಬೇರೆ ಒಂಥರ ನೋಡ್ತಾ ಇದ್ದಾರೆ. ನನಗೆ ನಮ್ಮಮ್ಮನ ಬಿಟ್ಟು ಇರೋಕ್ಕಾಗಲ್ಲ ರೋಹಿಣಿ, ಏನು ಮಾಡೋದು ಅಂತ ಹೇಳಿ ಈ ಕಡೆ ರೋಹಿಣಿ ಹತ್ರ ಹೇಳ್ಕೊಂಡು ತುಂಬಾ ಬೇಜಾರು ಮಾಡ್ಕೊತಾ ಇರ್ತಾನೆ. ಆದರೆ ನನಗೆ ಒಬ್ಬರೇ ರೋಹಿಣಿ ಇರೋದು ನಮ್ಮಮ್ಮ ಅಂತ ಹೇಳ್ಬಿಟ್ಟು ತುಂಬಾ ಬೇಜಾರು ಮಾಡ್ಕೊತಿರ್ಬೇಕಾದ್ರೆ ರೋಹಿಣಿನೂ ಕೂಡ ಮನೋಜ್ಗೆ ಸಮಾಧಾನ ಮಾಡಿಕೊಂಡು, ಹಾಗೆಲ್ಲ ಏನೂ ಆಗಲ್ಲ ರೀ, ಅತ್ತೆಗೆ ಎಲ್ಲ ಸರಿ ಹೋಗುತ್ತೆ, ಯಾಕೆ ಈ ಥರ ಮಾಡ್ತಿದ್ದಾರೆ ಅಂತ ನನಗೂ ಕೂಡ ಗೊತ್ತಾಗ್ತಾ ಇಲ್ಲ, ನೀವು ಬೇಜಾರು ಮಾಡ್ಕೋಬೇಡಿ, ಸುಮ್ಮನೆ ಇರಿ ಅಂತ ಹೇಳಿ ಈ ಕಡೆ ರೋಹಿಣಿ ಹೇಳ್ತಾಳೆ. ಮನೋಜ್ ಇದ್ದವನು, ಇಲ್ಲ ರೋಹಿಣಿ, ಯಾಕಂದರೆ ನಾನು ಏನಾದರೂ ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳ್ತಿದ್ರು ನಮ್ಮಮ್ಮ. ನಾನು ಏನೇ ಮಾಡಿದ್ರು ನಮ್ಮಮ್ಮಂಗೆ ನಾನು ಒಳ್ಳೆ ಮಗನಾಗಿದ್ದೆ, ನಮ್ಮಮ್ಮಂಗೆ ನನ್ನ ಕಂಡ್ರೆ ತುಂಬಾ ಇಷ್ಟ ಇತ್ತು. ಆದರೆ ನಮ್ಮಮ್ಮ ನನಗೆ ಇವತ್ತು ಈ ರೀತಿ ಮಾಡ್ತಾ ಇದ್ದಾರಲ್ಲ, ನನಗೆ ತುಂಬಾ ನೋವಾಗ್ತಿದೆ ಅಂತ ಹೇಳಿ ತುಂಬಾ ಬೇಜಾರು ಮಾಡ್ಕೊತಾ ಇರ್ತಾನೆ. ಇನ್ನೊಂದು ಕಡೆ ಶಾಂತಿ ಬೆಳಗ್ಗೆ ಬೇಗನೆ ಎದ್ದು ತುಳಸಿಗೆ ಪೂಜೆ ಮಾಡ್ತಿರೋದನ್ನು ನೋಡಿ ಸೂರ್ಯ ಫುಲ್ ಶಾಕ್ ಆಗ್ತಾನೆ. ಶಾಕ್ ಆಗಿಬಿಟ್ಟು ಅವ್ರ ಅಪ್ಪನ್ನ ಕೂಗ್ತಾನೆ, ಬೇಗ ಬನ್ನಿ ಅಂತ ಹೇಳಿ. ಹಾಗೆ ಈ ಕಡೆ ಶಾಂತಿ ಪೂಜೆ ಮಾಡೋದನ್ನು ನೋಡಿ ಮನೆಯವರೆಲ್ಲರೂ ಕೂಡ ಹಿಂದೆ ನಿಂತ್ಕೊಂಡು, ಏನಿದು ನಮ್ಮಮ್ಮ ಯಾವತ್ತೂ ಕೂಡ ಪೂಜೆ ಮಾಡ್ದಿರೋರು ಇವತ್ತು ಈ ರೀತಿ ಬೆಳಗ್ಗೆ ಎದ್ದು ಪೂಜೆ ಮಾಡ್ತಿದ್ದಾರಲ್ಲ ಅಂತ ಹೇಳಿ ತುಂಬಾ ಗಾಬರಿಯಿಂದ ನೋಡ್ತಾ ಇರ್ತಾರೆ. ಇನ್ನೊಂದು ಕಡೆ ಶ್ರುತಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ, ನಮ್ಮ ಅತ್ತೆ ಇದರಲ್ಲಿ ಇಷ್ಟೊಂದು ಬದಲಾವಣೆ ನೋಡ್ತಾ ಇದ್ದೀವಲ್ಲ ಅಂತ ಹೇಳಿ. ಇನ್ನೊಂದು ಕಡೆ ಶಾಂತಿ ಇದ್ದವಳು ಸೂರ್ಯನ ತೊಡೆ ಮೇಲೆ ಮಂಗಿಸ್ಕೊಂಡು ತುಂಬಾ ಪ್ರೀತಿಯಿಂದ ನೋಡ್ಕೊತಿರ್ಬೇಕಾದ್ರೆ ಮನೋಜ್ ಪಾಪ ತುಂಬಾ ಬೇಜಾರು ಮಾಡಿಕೊಂಡು ಅಳ್ತಾ ಇರ್ತಾನೆ. ಇನ್ನು ರೋಹಿಣಿನೂ ಕೂಡ ಮನೋಜ್ ಕಥೆನ ಕೇಳಿಸ್ಕೊಂಡು ಅವಳು ಕೂಡ ದುಃಖ ಪಡ್ತಾ ಇರ್ತಾಳೆ. ನಮ್ಮಮ್ಮ ಯಾಕೆ ಹೀಗೆ ಮಾಡಿದ್ರು ನನಗೆ, ನಮ್ಮಮ್ಮ ನನ್ನ ಕಂಡ್ರೆ ಇಷ್ಟೊಂದು ಪ್ರೀತಿ ಮಾಡ್ತಿದ್ದವರು ಇವಾಗ ಸೂರ್ಯನ ಅಷ್ಟು ಪ್ರೀತಿ ಮಾಡ್ತಾ ಇದ್ದಾರಲ್ಲ, ಸೂರ್ಯನ ಕಂಡ್ರೆ ಆಗ್ತಾನೆ ಇರಲಿಲ್ಲ, ಆದರೆ ಸೂರ್ಯನ ತುಂಬಾ ಚೆನ್ನಾಗಿ ನೋಡಿಕೊಂಡು ಅವನಿಗೆ ಕಾಲೆಲ್ಲ ಒತ್ತುತ್ತಾ ಇದ್ದಾರೆ, ಹಾಗೆ ಅವನನ್ನು ತೊಡೆ ಮೇಲೆ ಮಲಗಿಸ್ಕೊತಾ ಇದ್ದಾರೆ ರೋಹಿಣಿ. ನಾನು ಅವ್ರಿಗೆ ಏನು ಮಾಡಿದ್ದೀನಿ, ನನ್ನನ್ನು ಕಂಡು ಇಷ್ಟು ದೂರ ಇಡ್ತಾ ಇದ್ದಾರಲ್ಲ ಅಂತ ಹೇಳಿ ತುಂಬಾ ಬೇಜಾರು ಮಾಡಿಕೊಂಡು ಅಳ್ತಾ ಇರ್ತಾನೆ. ಇನ್ನೊಂದು ಕಡೆ ರೋಹಿಣಿ ಸಮಾಧಾನ ಮಾಡ್ತಾ ಇರ್ತಾಳೆ, ಏನೂ ಆಗಲ್ಲ ಮನೋಜ್, ಎಲ್ಲ ಸರಿ ಹೋಗುತ್ತೆ, ಅತ್ತೆ ಯಾಗೀಗ ಮಾಡ್ತಾ ಇದ್ದಾರೆ ಅಂತ ನನಗೂ ಕೂಡ ಅರ್ಥ ಆಗ್ತಿಲ್ಲ, ಆರಾಮಾಗೇ ಇರಿ ನೀವು ಅಂತ ಹೇಳಿ. ಇನ್ನು ರವಿ ಹಾಗೆ ಶ್ರುತಿ ಮತ್ತು ಮೀನಾ ಎಲ್ಲರೂ ಕೂಡ ಸೇರಿಕೊಂಡು ರೋಹಿಣಿ ಎಲ್ಲ ಅಡುಗೆ ಮಾಡಿಕೊಂಡು ಅವ್ರ ಅತ್ತೆ ಜೊತೆ ತುಂಬಾ ಖುಷಿಯಾಗಿರ್ಬೇಕಾದ್ರೆ ಮನೋಜ್ ಬಂದುಬಿಟ್ಟು, ಅಮ್ಮ ನಾನು ಏನಾದರೂ ಕೆಲಸ ಮಾಡ್ತೀನಿ, ನನಗೂ ಕೂಡ ಏನಾದರೂ ಕೆಲಸ ಕೊಡಿ ಅಂತ ಹೇಳಿ ಕೇಳಿದಾಗ, ನೀನು ಏನು ಮಾಡ್ತೀಯೋ ಕೆಲಸನ, ನೀನು ಈ ಮನೆ ಕಸ ಎಲ್ಲ ಗುಡಿಸಿ ನೆಲ ಒರೆಸು ಅಂತ ಹೇಳಿ ಮನೋಜ್ಗೆ ಹೇಳಿದಾಗ ಮನೋಜ್ ಇದನ್ನು, ಅಯ್ಯೋ ನಾನು ಅದನ್ನೆಲ್ಲ ಮಾಡಲ್ಲಮ್ಮ, ನಾನು ನಿಜವಾಗ್ಲೂ ಆ ಕೆಲಸ ಎಲ್ಲ ಮಾಡಲ್ಲ, ಏನಮ್ಮ ನೀನು ಈ ರೀತಿ ಮಾತಾಡ್ತಾ ಇದೀಯಾ, ನನಗೆ ಕಸ ಗುಡಿಸಿ ನೆಲ ಒರೆಸು ಅಂತ ಹೇಳ್ತಾ ಇದೆಯಲ್ಲಮ್ಮ ಅಂತ ಹೇಳಿದಾಗ ಈ ಕಡೆ ಮೀನಾ ಇದ್ದವಳು, ಹೌದು ಕಣೋ ನೀನು ಮಾಡಲೇಬೇಕು ಅಂತ ಹೇಳಿದಾಗ ಸರಿ ಕಣಮ್ಮ ಆಯಿತು, ನೀನು ಹೇಳಿದ ಕೆಲಸನೇ ಮಾಡ್ತೀನಿ ಅಂತ ಹೇಳಿ ಮಾಡ್ತಾನೆ. ಇನ್ನೊಂದು ಕಡೆ ಸೂರ್ಯ ಮನೆ ಪೂಜೆ ಎಲ್ಲ ಮಾಡಿಬಿಟ್ಟು ಎಲ್ರಿಗೂ ಕೂಡ ಪ್ರಸಾದ ಕೊಟ್ಟು ಎಲ್ಲರೂ ಕೂಡ ತಿಂಡಿ ತಿಂತಾ ಇರ್ತಾರೆ. ಹಾಗೆ ತಿಂಡಿ ತಿಂದಾದಮೇಲೆ ಸಂಜೆ ಎಲ್ಲರೂ ಕೂಡ ಹೊರಗಡೆ ಇರಬೇಕಾದ್ರೆ ಶಾಂತಿ ಇದ್ದವಳು ಒಂದು ತಾಯಿ ಕಥೆನ ಹೇಳ್ತಾ ಇರ್ತಾಳೆ. ಆ ತಾಯಿ ಮಗನ ಕಷ್ಟನೇ ಅರ್ಥ ಮಾಡ್ಕೊಂಡಿಲ್ಲ, ತುಂಬ ದಿನ ಆ ಮಗನ ದೂರ ಇಟ್ಟಿದ್ಲು, ಆದರೆ ಆ ಮಗನ ಒಳ್ಳೆತನನ ಅರ್ಥನೇ ಮಾಡ್ಕೊಂಡಿರಲಿಲ್ಲ ಅಂತ ಹೇಳಿ ಕತೆ ಹೇಳಬೇಕಾದ್ರೆ ಈ ಕಡೆ ರಂಗನಾಥ್ ಹಾಗೆ ಸೂರ್ಯ ಎಲ್ಲರೂ ಕೂಡ ತುಂಬಾ ದುಃಖದಲ್ಲಿರ್ತಾರೆ. ಯಾಕಂದರೆ ಆ ಕತೆ ಸೂರ್ಯಂದೇ ಆಗಿರುತ್ತೆ ಅಂತ ಶಾಂತಿಗೆ ಗೊತ್ತೇ ಇರೋದಿಲ್ಲ. ಇನ್ನು ಎಲ್ಲರೂ ಕೂಡ ಅಳ್ತಾ ಇರಬೇಕಾದ್ರೆ ಶಾಂತಿ ಇದ್ದವಳು ಅವಳ ಪಾಡಿಗಳು ಆ ಕತೆನ ಹೇಳ್ತಾ ಇರ್ತಾಳೆ. ಅವಳು ಎಂಥ ಕಟಕ ತಾಯಿ ಇರ್ಬೋದು, ಮಗುನ ಇಷ್ಟು ದಿನ ದೂರ ಇಟ್ಟಿದ್ಲಲ್ಲ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ರವಿ ಹಾಗೆ ಶ್ರುತಿ ಮತ್ತು ಸೂರ್ಯ ಎಲ್ಲರೂ ಕೂಡ ತುಂಬಾ ಬೇಜಾರು ಮಾಡಿಕೊಂಡು ಸೂರ್ಯನ ಕತೆನೇ ಅಂತ ಹೇಳಿ ಎಲ್ಲರೂ ಕೂಡ ಕಣ್ಣೀರು ಹಾಕ್ತಾ ಇರ್ತಾರೆ. ಇನ್ನು ಕಡೆ ಶಾಂತಿ ಇದ್ದವಳು, ಅಯ್ಯೋ ಸೂರ್ಯ ಯಾಕಪ್ಪ ಅಳ್ತಾ ಇದೀಯಾ, ಯಾಕಪ್ಪ ಇಷ್ಟು ಸಪ್ಪಗಿದೆಯಾ, ಅದರಲ್ಲೂ ನೀನು ಕಣ್ಣೀರು ಹಾಕ್ತಿದೆಯಲ್ಲೋ, ಏನಾಯಿತು ಅಂಥದ್ದು ಅಂತ ಹೇಳಿದಾಗ, ಏನಿಲ್ಲಮ್ಮ ಅದು ಕಣ್ಣಿಗೆ ಧೂಳು ಬಿತ್ತು ಅಷ್ಟೇ, ಹಾಗಾಗಿ ಕಣ್ಣಲ್ಲಿ ನೀರು ಬಂದಿದೆ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾನೆ. ಶಾಂತಿ ಇದ್ದವಳು, ಅಯ್ಯೋ ಸೂರ್ಯ ನಿನ್ನ ಕಣ್ಣಲ್ಲಿ ಯಾವಾಗಲೂ ಕೂಡ ಒಂದು ಹನಿ ನೀರು ಕೂಡ ಬರಬಾರ್ದು ಕಣಪ್ಪ, ನೀನು ತುಂಬಾ ಚೆನ್ನಾಗಿರಬೇಕು ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.